Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಅಷ್ಟೇ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಸಿಂಪಲ್ಲಾಗಿ ಅಕ್ಕಿ ಉಂಡೆನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನಿಲ್ಲಿ ಅಕ್ಕಿನ ತೊಗೊಂಡು ಅಕ್ಕಿನ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ. ಸೊ ಈ ಕಾಟನ್ ಬಟ್ಟೆ ಏನು ಮಾಡಿರುತ್ತೆ, ಅಕ್ಕಿಯಲ್ಲಿರೋ ವಾಟರ್ನ ಅಬ್ಸರ್ವ್ ಮಾಡುತ್ತೆ. ಸೊ ನಾನಿವಾಗ ಅಕ್ಕಿನ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಆಗಿ ನಾನು ಈ ಅಕ್ಕಿನ ತರಿ ತರಿಯಾಗಿ ರುಬ್ಕೋತಾ ಇದ್ದೀನಿ. ಸೊ ಅಕ್ಕಿ ರುಬ್ಬಿದ್ದಾಗಿದೆ. ಅಕ್ಕಿನ ಇವಾಗ ಒಂದು ಜರಡಿಗೆ ಹಾಕ್ಕೊಂಡು ಅದನ್ನು ಜರಡಿ ಮಾಡೋಣ. ಸಿಂಪಲಾಗೇ ಮಾಡ್ಕೋಬೋದು, ತುಂಬ ಐಟಮ್ಸ್ ಬೇಕು ಅಂತ ಕೂಡ ಏನಿಲ್ಲ. ಬೆಲ್ಲ, ಕಾಯಿ ತುರಿ, ಅಕ್ಕಿ, ಮನೇಲಿರುವಂತಹ 2 ಏಲಕ್ಕಿ ಚೂರು. ಸೊ ಇಷ್ಟಿದ್ರೆ ಸಾಕು. ಈಸಿಯಾಗಿ ಯಾರ್ಯಾರು ಸ್ವೀಟ್ನ ಇಷ್ಟಪಡ್ತೀರಾ ಕ್ವಿಕ್ಕಾಗಿ ಇದನ್ನು ಮಾಡ್ಕೋಬೋದು. ಸೊ ನಾನಿಲ್ಲಿ ಅಷ್ಟು ಅಕ್ಕಿಗೆ 1.5 ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪ ಬೆಲ್ಲನ ನಾವಿಲ್ಲಿ ಕಡಿಮೆನೇ ತೊಗೋತಿದ್ದೀನಿ. So instead of going and eating bakery food, junk items, street food ಈ ಥರ ಎಲ್ಲ ಮಾಡಿಕೊಟ್ರೆ ಮನೇಲೇ ಮಕ್ಕಳು ಆರಾಮಾಗಿ ತಿಂತಾರೆ, ಹಾಗೆ ಕೂಡ ಆರೋಗ್ಯ ಆಗಿರುತ್ತೆ. ಸೊ ನಮ್ಮ ಅಜ್ಜಿದಿರೆಲ್ಲ ಅವಾಗ ಮಾಡಿಕೊಡ್ತಿದ್ರು ನಮಗೆ ಎಳ್ಳುಂಡೆ, ಚಿಕ್ಕಿ ಉಂಡೆ, ಪುರಿ ಉಂಡೆ ಈ ಥರ ಎಲ್ಲ ಇತ್ತು. ಬಟ್ ಇತ್ತೀಚೆಗೆ ಅದೆಲ್ಲ ಕಡಿಮೆ ಆಗೋಗಿದೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡಿ ಇಡ್ತಿದ್ದೀನಿ. ಸೊ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ತಿದ್ದೀನಿ. ಸೊ ನಾವೀಗ ಏನು ಜರಡಿ ಮಾಡಿದ್ದೋ ಅಕ್ಕಿ ಪುಡಿನ, ಅದಕ್ಕೆ 1 ಕಪ್ ತುರಿದಿರೋಂಥ ಕಾಯಿ ಮತ್ತು ನಾನಿವಾಗ ಏನು ಬೆಲ್ಲನ ಕಟ್ ಮಾಡಿಕೊಂಡೆ ಆ ಬೆಲ್ಲನ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇಷ್ಟೇ ಗಾಯ್ಸ್, ಈಸಿ. ಈ 3 ಐಟಮ್ ಜೊತೆಗೆ ಏಲಕ್ಕಿ ಪುಡಿನ ಹಾಕಿದ್ರೆ ಆಗೋಯ್ತು. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಎಲ್ಲ ಆದಮೇಲೆ ಇದಕ್ಕೆ ಯಾವುದೇ ರೀತಿ ವಾಟರ್ನ ಹಾಕೋದೇನು ಬೇಡ. ಮತ್ತು ಹೇಗೆ ಉಂಡೆ ಮಾಡ್ತೀರಾ ಅಂತ ಕೇಳಿದ್ರೆ, ನಾವು ಆಲ್ರೆಡಿ ಆ್ಯಡ್ ಮಾಡಿರೋಂತಹ 1 ಕಪ್ ಕಾಯಿ ತುರಿಲಿ ಸ್ವಲ್ಪ ವಾಟರ್ ಕಂಟೆಂಟ್ ಇರುತ್ತೆ, ಹಾಗೆ ಬೆಲ್ಲದಲ್ಲೂ ಕೂಡ ಅದು ಪಾಕ ಆಗಿ ಕನ್ವರ್ಟ್ ಆಗುತ್ತೆ. ಅಕ್ಕಿನ ತೊಳೆದು ಅದನ್ನು ಮೀಡಿಯಮ್ ಆಗಿ ನಾವು ಒಣಗಿಸಿರುವಂಥ ಅಕ್ಕಿ ಅದು. ಸೊ ಹಾಗಾಗಿ ಈಸಿಯಾಗಿ ನಾವು ಇದನ್ನು ಉಂಡೆ ಕಟ್ಬೋದು, ಯಾವುದೇ ರೀತಿಯ ವಾಟರ್ ಇಲ್ದಲೇ ಕೂಡ ನಾವು ಮಾಡ್ಬೋದು. ಇದನ್ನು ನಮ್ಮ ಕಡೆ ಫೆಸ್ಟಿವಲ್ಗೆ ಮಾತ್ರ ಮಾಡ್ತಾರೆ, ಲೈಕ್ ನಾಗರಬ್ಬ ಆ ಥರ ಸೀಸನ್ನಲ್ಲಿ ಮಾತ್ರ ಇದು ಮಾಡೋದು. ನೀವು ಕೂಡ ಈ ಥರ ಟ್ರೆಡಿಷನಲ್ ಹೆಲ್ದಿ ಸ್ನ್ಯಾಕ್ಸ್ನ ಮಾಡ್ತೀರಾ? ಅಕ್ಕಿ ಉಂಡೆನ ಯಾವತ್ತಾದರೂ ಟ್ರೈ ಮಾಡಿದ್ದೀರಾ? ಅಥವಾ ನಿಮ್ಮ ಕಡೆ ಯಾವ್ದಾದ್ರು ಡಿಫ್ರೆಂಟಾಗಿ ಹೆಲ್ದಿ ಸ್ನ್ಯಾಕ್ಸ್ನ ಮಾಡಿದ್ರೆ ಅದು ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. So hope you guys enjoy this video, also like it video. So ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗುವ ಮುಂದಿನ ಹೊಸ ರೆಸಿಪಿ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye and Jai traditional healthy snacks.